ಮುಖ್ತಾರ್ ಅನ್ಸಾರಿ ಹೀಗೊಂದು ಹೆಸರಿನ ರೌಡಿ ರಾಜಕಾರಣಿಯೊಬ್ಬ ಉತ್ತರ ಪ್ರದೇಶದ ಜೈಲಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಎಂದ ಕೂಡಲೇ ಉತ್ತರ ಪ್ರದೇಶದ ಒಂದು ಭಾಗದ ಜನ ಮನೆಯಲ್ಲಿ ಹಾಲು ಕುಡಿದಿದ್ದಾರೆ, ಸಿಹಿ ಹಂಚಿದ್ದಾರೆ. ಇಷ್ಟಕ್ಕೂ ಒಬ್ಬ ಡಾನ್ ಸತ್ತರೆ ಸಾಮಾನ್ಯ ಜನರೇಕೆ ಖುಷಿ ಪಡಬೇಕು ಅನ್ನೋದ್ರಲ್ಲೇ ಈತನ ರಕ್ತ ರಾಜಕೀಯದ ಹಿಸ್ಟರಿ ಇದೆ. ಈ ಮುಖ್ತಾರ್ ಅನ್ಸಾರಿ ಇದ್ದಾನಲ್ಲ, ನಾವು ಸಿನಿಮಾ ವೆಬ್ ಸೀರೀಸ್ಗಳಲ್ಲಿ ನೋಡ್ತೀವಲ್ಲ, ಸೇಮ್ ಟು ಸೇಮ್ ಅಂತಹದ್ದೇ ಡಾನ್. ಈತನ ತಾತ ಸ್ವಾತಂತ್ರ್ಯ ಹೋರಾಟಗಾರ, 2 ವರ್ಷ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ ವ್ಯಕ್ತಿ, ಭಾರತದ ಮೊದಲ ಸರ್ಕಾರದಲ್ಲಿ ಎಂಪಿಯೂ ಆಗಿದ್ದ. ಆದರೆ ಇವನ ಮೊಮ್ಮಗ ಮಾತ್ರ ಕ್ರಿಮಿನಲ್ ಆಗಿದ್ದು ಹೇಗೆ? ವಿಚಿತ್ರ ಅನ್ನಿಸಬಹುದು. ಈತನನ್ನ ಬೆಳೆಸಿದ್ದು ಕಾಂಗ್ರೆಸ್, ಅದಾದ್ಮೇಲೆ ಸಮಾಜವಾದಿ ಪಕ್ಷ. ಮಾಜಿ ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ ಈತನಿಗೆ ಸಂಬಂಧದಲ್ಲಿ ಅಣ್ಣನಾಗಬೇಕು. ಈತನ ತಮ್ಮ ಕೂಡ MLA come criminal, ಅವನೂ ಜೈಲಲ್ಲೇ ಇದ್ದಾನೆ. ಮುಖ್ತಾರ್ ಅನ್ಸಾರಿ ಅನ್ನೋ ಈತ 5 ಬಾರಿ MLA ಆಗಿದ್ದ. ಈತನ ಮೇಲೆ 65 ಕ್ರಿಮಿನಲ್ ಕೇಸಿದ್ವು. ಅವುಗಳಲ್ಲಿ 15 ಕೊಲೆ ಕೇಸ್ಗಳು. ಈತನ ಮೇಲೆ ಕಂಪ್ಲೇಂಟ್ ಕೊಟ್ಟವರು ಒಂದು ನಾಪತ್ತೆ ಆಗ್ತಿದ್ರು, ಇಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಳ್ತಾ ಇದ್ರು. ಗೂಂಡಾಗಳ ಆರ್ಭಟಗಳು ನಡು ರಸ್ತೆಯಲ್ಲೇ ನಡೀತಾ ಇದ್ವು, ಹಾಡ ಹಗಲಲ್ಲೇ ನಡೀತಾ ಇದ್ವು. ಯಾರಿಗೂ ಹೆದರದ ಆ ಗೂಂಡಾ ರಾಜ್ಯದಲ್ಲಿ ಗೂಂಡಾಗಳು ನಡುಗುವಂತೆ ಆಗಿದ್ದು ಯೋಗಿ ಆದಿತ್ಯನಾಥ್ ಸಿಎಂ ಆದ ಮೇಲೆ. ಅಂತಹವರಲ್ಲಿ ಒಬ್ಬ ಈ ಮುಖ್ತಾರ್ ಅನ್ಸಾರಿ. ಕಳೆದ ವರ್ಷ ಏಪ್ರಿಲ್ನಲ್ಲೇ ಅತೀಕ್ ಅಹ್ಮದ್ ಅನ್ನೋ ಇನ್ನೊಬ್ಬ ಗೂಂಡಾ ಕಂ ರಾಜಕಾರಣಿಯನ್ನ ಮೀಡಿಯಾಗಳ ಎದುರೇ ಹೊಡೆದು ಹಾಕಲಾಗಿತ್ತು. ಈಗ ಈ ಅನ್ಸಾರಿ ಅನ್ನೋ ಇನ್ನೊಬ್ಬ ಡಾನ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ. ಅನ್ಸಾರಿಯ ಸಾವು ನ್ಯಾಚುರಲ್ ಡೆತ್ ಅಲ್ಲ, ವಿಷ ಹಾಕಿ ಕೊಂದಿದ್ದಾರೆ ಅಂತಿರೋದು ಈತನ ಮಗ ಮತ್ತು ತಮ್ಮ. ಈತ ಎಂತಹ ಡಾನ್ ಎಂದರೆ ಬಿಜೆಪಿ MLA Krishnananda Rai ಅನ್ನೋರನ್ನ ನಡು ರಸ್ತೆಯಲ್ಲಿ AK-47 ಇಟ್ಕೊಂಡು ಅಟ್ಯಾಕ್ ಮಾಡಿದ್ದವನು. ಈತನ ಗ್ಯಾಂಗಿನವರು ಈ MLA ಆತನ ಜೊತೆಗಿದ್ದವರನ್ನ 400 ಬುಲೆಟ್ ಹಾರಿಸಿ ಕೊಂದಿದ್ರು. MLA ಮತ್ತವರ ಮಿತ್ರರ ದೇಹಗಳು ಜರಡಿ ಅಂತಾಗೋಗಿದ್ವು. ಈತ ಪೊಲೀಸರಿಗೂ ಹೆದರ್ತಾ ಇರಲಿಲ್ಲ. ಆದರೆ ಈತನ ಹೆಸರು ಕೇಳಿದ್ರೆ ಪೊಲೀಸರೇ ಹೆದರ್ತಾ ಇದ್ರು. ಏಕೆಂದರೆ ಈತನ ಮನೆಯಲ್ಲಿದ್ದ ಒಂದು ಅನಧಿಕೃತ ಗನ್ ವಶಪಡಿಸಿಕೊಂಡಿದ್ದಕ್ಕೆ DGP ಲೆವೆಲಿನ IPS ಅಧಿಕಾರಿಯೊಬ್ಬರು ರಾಜೀನಾಮೆ ಕೊಟ್ಟಿದ್ರು. ಸರ್ಕಾರವು ಹೆದರ್ತಾ ಇತ್ತು. ಏಕೆಂದರೆ ಈತನ ಅಪ್ಪಣೆ ಇಲ್ಲದೆ ಈತನ ಏರಿಯಾಗಳಲ್ಲಿ ಪ್ರಚಾರ ಕೂಡ ಮಾಡೋ ಹಾಗಿರಲಿಲ್ಲ.
ಆ ಎಂಎಲ್ಎ ಮರ್ಡರ್ ಕೇಸಿನ ವಿಚಾರಣೆಯಲ್ಲಿ ಪೊಲೀಸರು ಈತನಿಗೆ ಒಂದು ನೋಟಿಸ್ ಕೊಡೋದಕ್ಕೂ ಹೆದರಿ ಹೋಗಲಿಲ್ಲ. 6 ತಿಂಗಳ ನಂತರ ಯಾರೋ ಬಂದು ಗುಂಡು ಹಾರಿಸಿ ಕೊಂದ್ರು ಅಂತ ರಿಪೋರ್ಟ್ ಕೊಟ್ಟರು. ಕೊನೆಗೆ ನ್ಯಾಯಾಲಯವೇ ಸಿಬಿಐಗೆ ಆದೇಶ ಕೊಟ್ಟು ವಿಚಾರಣೆ ಮಾಡಿಸಿದ ಮೇಲೆ ಸತ್ಯ ಹೊರಬಂತು. ಜೈಲಿನಲ್ಲಿದ್ದುಕೊಂಡೇ ಎಲ್ಲಾ ದಂಧೆಗಳನ್ನು ನಡೆಸ್ತಾ ಇದ್ದ ಅನ್ಸಾರಿ ವಿರುದ್ಧದ ಕೇಸುಗಳ ವಿಚಾರಣೆ ಶುರುವಾಗಿದ್ದು ಕೂಡ ಯೋಗಿ ಆದಿತ್ಯನಾಥ್ ಸಿಎಂ ಆದ ಮೇಲೆ. ಜೀವಾವಧಿ ಶಿಕ್ಷೆಯಾಗಿದ್ದು 2023ರಲ್ಲಿ. ಅದಾದ್ಮೇಲೆ ಇದೇ ಅನ್ಸಾರಿ ಜೈಲಿನಲ್ಲಿ ನನಗೆ ಜೀವ ಭಯ ಇದೆ, ದಯವಿಟ್ಟು ನನ್ನನ್ನು ಬೇರೆ ರಾಜ್ಯದ ಜೈಲಿಗೆ ಶಿಫ್ಟ್ ಮಾಡಿಸಿ ಅಂತ ಕಣ್ಣೀರು ಹಾಕಿದ್ದ. ಈಗ ಜೈಲಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ. ವಿಚಿತ್ರವೇನು ಗೊತ್ತೇ? ಒಂದು ಕಾಲದಲ್ಲಿ ಈತನ ಗ್ಯಾಂಗಿನವರು, ಸ್ನೇಹಿತರ ಗ್ಯಾಂಗಿನವರು ಮತ್ತು ಉತ್ತರ ಪ್ರದೇಶದಲ್ಲಿದ್ದ ಆಗಿನ ಸರ್ಕಾರದವರು ಕೊಟ್ಟ ಕಿರುಕುಳದಿಂದಲೇ ಯೋಗಿ ಆದಿತ್ಯನಾಥ್ ಸಂಸತ್ತಿನಲ್ಲಿ ಕಣ್ಣೀರಿಟ್ಟಿದ್ದರು. ಒಬ್ಬ ಸಂಸದನಾಗಿ ನನಗೆ ರಕ್ಷಣೆ ಇಲ್ಲ ಅಂದ್ರೆ ನನ್ನನ್ನು ಗೆಲ್ಲಿಸಿದ ಜನರನ್ನ ಹೇಗೆ ರಕ್ಷಣೆ ಮಾಡೋದು ಅಂತ ಕಣ್ಣೀರಿಟ್ಟಿದ್ರು. ಯೋಗಿ ಆದಿತ್ಯನಾಥ್ ಸಿಎಂ ಆದ ಮೇಲೆ ಮೊದಲಿಗೆ ಕೌಂಟರ್ ಮಾಡಿದ್ದೇ ಗೂಂಡಾಗಳನ್ನ. ಯೋಗಿ ಸಿಎಂ ಆದ ಮೇಲೆ ಪೊಲೀಸರು ನಡೆಸಿರೋ ಶೂಟೌಟ್ ಸಂಖ್ಯೆ 10,000ಕ್ಕೂ ಹೆಚ್ಚು. ಅರೆಸ್ಟ್ ಆದ ಗೂಂಡಾಗಳ ಸಂಖ್ಯೆ 23,000ಕ್ಕೂ ಹೆಚ್ಚು. ಈ ಶೂಟೌಟ್ಗಳಲ್ಲಿ ಕೈ, ಕಾಲು, ತೊಡೆಗಳಿಗೆ ಗುಂಡು ಹೊಡೆಸಿಕೊಂಡು ಗಾಯಗೊಂಡವರ ಸಂಖ್ಯೆ 5,000ಕ್ಕೂ ಹೆಚ್ಚು. ಎನ್ಕೌಂಟರ್ ಆಗಿ ಸತ್ತ ಗೂಂಡಾಗಳ ಸಂಖ್ಯೆ 180ಕ್ಕೂ ಹೆಚ್ಚು. ಉತ್ತರ ಪ್ರದೇಶದಲ್ಲಿ ಗೂಂಡಾಗಳಿಗೂ ರಾಜಕಾರಣಕ್ಕೂ ಅವಿನಾಭಾವ ಸಂಬಂಧ. ಈಗ ಸತ್ತಿರೋ ಮುಖ್ತಾರ್ ಅನ್ಸಾರಿ, ಕಳೆದ ವರ್ಷ ಸತ್ತ ಅತಿಕ್ ಅಹಮದ್, ಜೈಲಿನಲ್ಲಿರೋ ಅನ್ಸಾರಿಯ ತಮ್ಮ ಅಜಂ ಖಾನ್, ವಿಕಾಸ್ ದುಬೆ, ಗಾಯತ್ರಿ ಪ್ರಜಾಪತಿ ಒಬ್ಬರ ಇಬ್ಬರ. ಉತ್ತರ ಪ್ರದೇಶ ಎಂದರೇನೆ ಗೂಂಡಾ ರಾಜ್ಯ ಎನ್ನಲಾಗ್ತಾ ಇತ್ತು. ಅವರೆಲ್ಲರೂ ಗೂಂಡಾಗಳಷ್ಟೇ ಅಲ್ಲ, ಗೆದ್ದು ಎಂಎಲ್ಎ, ಎಂಪಿ ಆಗಿದ್ದವರು. ಯೋಗಿಯನ್ನ ಬುಲ್ಡೋಜರ್ ಬಾಬಾ, ಎನ್ಕೌಂಟರ್ ಬಾಬಾ ಅಂತೆಲ್ಲ ಕರೀತಾರೆ. ಯೋಗಿಯ ವಿರೋಧಿಗಳು ಇದು ಸರ್ಕಾರ ನಡೆಸ್ತಿರೋ ಕ್ರಿಮಿನಲ್ ಆಕ್ಟಿವಿಟಿ ಅಂತ ಅಂದ್ರೆ, ಯೋಗಿಯ ಪರ ಇದ್ದವರು ಇದು ಸ್ವಚ್ಛ ಉತ್ತರ ಪ್ರದೇಶ ಸ್ಕೀಮ್ ಅಂತಾರೆ. ಈಗ ಅನ್ಸಾರಿ ಸತ್ತಿದ್ದಾನೆ. ಆತನ ಚರಿತ್ರೆಯಲ್ಲಿ ಹೆಣಗಳ ವಾಸನೆ ಇದೆ. ಈತ ಮಾಡಿದ ಕ್ರೈಮ್ಗಳ ವಿರುದ್ಧ ದೂರು ಕೊಟ್ಟವರಿಗೆ, ಸಾಕ್ಷಿ ಹೇಳಿದವರಿಗೆ ನ್ಯಾಯ ಸಿಕ್ಕಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಈತನ ಸಾವಿನ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅಫ್ಕೋರ್ಸ್ ಕೊಲ್ಲುವುದು ಸರ್ಕಾರದ ಕೆಲಸ ಅಲ್ಲ. ಹಾಗೆ ಮಾಡಿದಾಗ ಸರ್ಕಾರಕ್ಕೂ ಗೂಂಡಾಗಳಿಗೂ ವ್ಯತ್ಯಾಸ ಇರಲ್ಲ. ಆದರೆ ಉತ್ತರ ಪ್ರದೇಶದಲ್ಲಿ ಗೂಂಡಾಗಳಿಂದ ನೊಂದವರ ಸಂಖ್ಯೆ ಕಡಿಮೆ ಇಲ್ಲ.